ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ shenga holige ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಚಿರೋಟಿ ರವೆ ಎರಡು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇರೋದು. ಒಂದು ಚುಟುಕಿ ಉಪ್ಪು, ಎಣ್ಣೆ ಹಾಕ್ಕೊಳ್ಳೋಣ. ಎರಡು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಿಟ್ಟಿಗೂ ಎಣ್ಣೆ ಸೇರಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಈಗ ಬೇಗನೂ ಮಾಡ್ಕೋಬೋದು, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಶೇಂಗಾ ಬೀಜದಲ್ಲಿ ಪ್ರೋಟೀನ್ ಹೇರಳವಾಗಿರೋದ್ರಿಂದ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಈ holige ತುಂಬ ಒಳ್ಳೆಯದು. ಚಳಿಗಾಲಕ್ಕಂತೂ ತುಂಬ ಒಳ್ಳೆಯದು. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಈ ಥರ ಸ್ವಲ್ಪ ನಾದ್ಕೊಳ್ಳೋಣ. ನೋಡಿ, ಈ ಥರ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವೋ ಆ ರೀತಿ ಕಲಿಸ್ಕೊಳ್ಳೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕೆ ಬಿಡೋಣ. ಸ್ವಲ್ಪ ಎಣ್ಣೆ ಸವರ್ಕೊಂಬಿಡೋಣ. ಅಷ್ಟರಲ್ಲಿ ಶೇಂಗಾ ಹೂರಣ ರೆಡಿ ಮಾಡ್ಕೊಳ್ಳೋಣ. ಶೇಂಗಾ ಬೀಜ ಹಾಕ್ಕೊಳ್ಳೋಣ. ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ, ಸುಮಾರು ಟೂ ಫಿಫ್ಟಿ ಗ್ರಾಮ್ ಇದೆ ಇದು ಶೇಂಗಾ ಬೀಜ. ಲೋ ಫ್ಲೇಮ್ ಇಟ್ಕೊಂಡು ಹದವಾಗಿ ಹುರ್ಕೊಳ್ಳೋಣ. ಹೈ ಫ್ಲೇಮಲ್ಲಿಟ್ಟರೆ ಮೇಲೆಲ್ಲ ಸಿಪ್ಪೆ ಬೇಗ ಕಪ್ಪು ಆಗಿಬಿಡುತ್ತೆ, ಒಳಗಡೆ ಹುರ್ಕೊಂಡಿರಲ್ಲ, ನಿಮಗೆ holige ಟೇಸ್ಟ್ ಕೊಡಲ್ಲ. ಅವಾಗ ಲೋ ಫ್ಲೇಮಲ್ಲೇ ನಾನು ಹುರಿತಾ ಇರೋದು. ನೋಡಿ, ಶಬ್ದ ಕೇಳ್ತಾ ಇದೆ ಇವಾಗ ಚಟಪಟ ಅಂತ. ಇನ್ನೊಂದು ಸ್ವಲ್ಪ ಹೊತ್ತು ಹುರಿಬೇಕಿದನ್ನು.
ನೋಡಿ, ಮೇಲಿನ ಸಿಪ್ಪೆ ಎಲ್ಲ ಹದವಾಗಿ ಹುರ್ಕೊಂಡಿದೆ. ಶೇಂಗಾ ಬೀಜ ಎಲ್ಲ ಚೆನ್ನಾಗಿ ಹುರ್ಕೊಂಡಿರೋದು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ, ಮೇಲಿನ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ಶೇಂಗಾ ಬೀಜ ಸುಲಭವಾಗಿ ತಣ್ಣಗಾದ್ಮೇಲೆ ಸಿಪ್ಪೆ ತೆಗಿಬೋದು ನೋಡಿ, ನೀಟಾಗಿ ಬರುತ್ತೆ. ಮಿಕ್ಸಿ ಜಾರಿಗೆ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋ ಶೇಂಗಾ ಬೀಜ ಹಾಕ್ಕೊಳ್ಳೋಣ. ಎರಡು ಏಲಕ್ಕಿ ಪುಡಿ ಮಾಡ್ಕೊಳ್ಳೋಣ. ಈ ಥರ ಪುಡಿ ಮಾಡ್ಕೊಂಡಿರೋದು. ಒಂದು ಕಪ್ಪು ಶೇಂಗಾ ಬೀಜಗೆ ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ನಷ್ಟು ಬೆಲ್ಲ ಸೇರಿಸ್ಕೊತಾ ಇರೋದು. ಒಂದು ಸುತ್ತು ತಿರುಗಿಸ್ಕೊಳ್ಳೋಣ. ಬೆಲ್ಲ ಶೇಂಗಾ ಬೀಜ ಚೆನ್ನಾಗಿ ಮಿಕ್ಸ್ ಆಗಿರೋದು ನೋಡಿ. ಮಿಕ್ಸಿನ ಆಫು ಆನು ಮಾಡ್ತಾ ತಿರುಗಿಸ್ಬೇಕು, ಅವಾಗ ಪೇಸ್ಟ್ ಆಗಲ್ಲ ನಿಮಗೆ. ಈ ಥರ ಹುಡಿ ಹುಡಿಯಾಗಿ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಒಂದು ತಟ್ಟೆಗೆ ತೆಕ್ಕೊಂಬಿಡೋಣ. ಒಂದ್ಸರಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಸ್ವಲ್ಪ ಬಿಸಿನೀರು ತಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಎರಡೆರಡು ಟೀ ಸ್ಪೂನಷ್ಟು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹೂರಣ ಹೇಗೆ ಇರುತ್ತೋ ಆ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಹಾಕಿರೋ ಎರಡು ಟೀ ಸ್ಪೂನೇ ನೀರು ಸಾಕಾಗತ್ತೆ. ಒಂದ್ಸರಿ ಹೀಗೆ ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ನೋಡಿ, ಹಿಂಗೆ ನಾದ್ತಾ ಇದ್ದರೆ ಶೇಂಗಾ ಬೀಜದಲ್ಲಿರೋ ಎಣ್ಣೆ ಅಂಶ ಎಲ್ಲ ಮೇಲೆ ಬರ್ತಾ ಇರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ನೋಡಿ, ಎಣ್ಣೆ ಹೇಗೆ ಬರ್ತಾ ಇರೋದು. ನಾನಿಲ್ಲಿ ಒಂದು ಮೂರು ಟೀ ಸ್ಪೂನಷ್ಟು ನೀರು ಬಳಸ್ಕೊಂಡಿರೋದು, ಬಿಸಿ ನೀರು. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡ್ತಾ ಇರೋದು. ಇದಕ್ಕೆ ನೀವು ಎಣ್ಣೆ ಹಾಕ್ಕೊಂಡು holige ಮಾಡೋ ಅವಶ್ಯಕತೆಯೇ ಇಲ್ಲ. ಎಣ್ಣೆ ಹಚ್ಚಿಬಿಟ್ಟು ಹಾಗೇ ಇದನ್ನು ಮಾಡ್ಕೊಳ್ಳೋದು. ನೋಡಿ, ನಾದಿದಂಗೆ ನಾದಿದಂಗೆ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ holige ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಹೋಳಿಗೆಗೆ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಹೂರ್ಣನ. ನೋಡಿ ಹೇಗೆ ಶೇಂಗಾದಲ್ಲಿರೋ ಎಣ್ಣೆ ಎಲ್ಲ.
ನೀವು ಶೇಂಗಾ ಬೀಜ ಹದವಾಗಿ ಹುರ್ಕೊಂಡ್ರು ಅಂದರೆ ಚೆನ್ನಾಗಿ ಈ ಥರ ನೋಡಿ ಎಣ್ಣೆ ಬಿಡುತ್ತೆ. ಶೇಂಗಾ ಬೀಜ ಸೀಬಾರ್ದು ಅಷ್ಟೇ. ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯೋಕೆ ಬಿಟ್ಟಿರೋದು. ನೋಡಿ, ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ. ಈಗ ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನಿಂಬೆಕಾಯಿ ಗಾತ್ರದ್ದು ಹಿಟ್ಟು ತಗೊಂಡಿರೋದು. ನೀಟಾಗಿ ಉಂಡೆ ಮಾಡ್ಕೊಳ್ಳೋಣ. ಹೂರಣ ತಗೊಂಡು ಇದರಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹೀಗೆ ಮೆಲ್ಲಕ್ಕೆ ಅಂಚುಗಳನ್ನೆಲ್ಲ ಮಡಚ್ತಾ ಹೋಗೋಣ. ಈಗ ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟಲ್ಲಿ ಈ ಥರ ಮುಳುಗಿಸಿ ಲಟ್ಟಿಸ್ಕೊಳ್ಳೋಣ. ಹಿಟ್ಟು ಹಚ್ಚಿದ್ರೆ ನೀವು ಸುಲಭವಾಗಿ ಉದ್ಕೋಬೋದು. ನೀವು ಎಣ್ಣೆ ಹಚ್ಕೊಂಡು ಮಾಡ್ಬೋದು, ಆದರೆ ಶೇಂಗಾದ ಬೀಜಲ್ಲಿ ಎಣ್ಣೆ ಇರೋದ್ರಿಂದ ನಿಮಗೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಈ ಥರ ಹಿಟ್ಟು ಹಚ್ಚಿ ಹೋಳಿಗೆ ಲಟ್ಟಿಸ್ಕೋಬೋದು. ನೋಡಿ, ಈ ಸೈಜ್ ಮಾಡ್ಕೊಂಡಿರೋದು. ಈಗ ಬೇಯಿಸ್ಕೊಳ್ಳೋಣ. ಈಗ ಹಂಚಿಗೆ ಹಾಕ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹೋಳಿಗೆ ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಒಂದು ಸೈಡ್ ಬೇಯಿಸ್ಕೊಂಡಿರೋದು ತಿರುಗಿಸಿ ಹಾಕೊಳ್ಳೋಣ. ನಿಧಾನಕ್ಕೆ ಊದ್ಕೊಳ್ತಾ ಇದೆ ಹೋಳಿಗೆ. ನೋಡಿ, ಈಗ ತಿರುಗಿಸಿ ಹಾಕೊಳ್ಳೋಣ. ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡಿರೋದು ತೆಕ್ಕೊಳ್ಳೋಣ ಈಗ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.